ಸಯ್ಯಾರ ಇದು ಬಾಲಿವುಡ್ ಸಿನಿಮಾ. ತನ್ನ ಕಥೆಯ ದಮ್ನಿಂದಲೇ ಪ್ರೇಕ್ಷಕರನ್ನು ತನ್ನತ್ತ ಸೆಳೆದ ಸಿನಿಮಾ. ಸಿನಿಮಾದ ಒಂದೆಳೆ ಕಥೆಯನ್ನು ನೋಡೋದಾದರೆ ಈ ಸಿನಿಮಾದಲ್ಲಿ ಇಬ್ಬರು ಆರ್ಟಿಸ್ಟ್ಗಳು, ಒಬ್ಬರು ಹಾಡು ಹೇಳಿದರೆ ಇನ್ನೊಬ್ಬರು ಹಾಡನ್ನು ಬರೀತಾರೆ. ಇಬ್ಬರದು ಒಂದೊಂದು ಮುಗಿದ ಹಳೆ ಕತೆ ಕೂಡ ಇದೆ. ಇಬ್ಬರು ಅದರಿಂದ ಹೊರಬರಲು ಪ್ರಯತ್ನ ಪಡ್ತಾ ಇದ್ದಾರೆ. ಅಕಸ್ಮಾತಾಗಿ ಒಂದು ಘಟನೆಯಿಂದ ಇಬ್ಬರು ಭೇಟಿಯಾಗ್ತಾರೆ. ಆಮೇಲೆ ಸಿನಿಮಾದಲ್ಲಿ ಏನೆಲ್ಲ ಆಗತ್ತೆ ಅಂತ ನೀವು ಸಿನಿಮಾದಲ್ಲೇ ನೋಡಬೇಕು. ಸಿನಿಮಾದ ಪ್ಲಸ್ ಪಾಯಿಂಟ್ ಏನಂದರೆ ಸಿನಿಮಾದ ಮ್ಯೂಸಿಕ್ ಗುರು. ಮೋಹಿತ್ ಸೂರಿಯ ಸಿನಿಮಾದಲ್ಲಿ ಮ್ಯೂಸಿಕ್ ಡಬ್ಬ ಅಂದರೆ ಹೇಗೆ, ಹಾಗೆ ಆಗೋಕ್ಕೆ ಚಾನ್ಸ್ ಇಲ್ಲವೇ ಇಲ್ಲ. ಸಿನಿಮಾದ ಫಸ್ಟ್ ಹಾಫ್ ಸಿಕ್ಕಾಪಟ್ಟೆ ಗ್ರಿಪ್ಪಿಂಗ್ ಆಗಿ ಇದೆ. ಇಬ್ಬರು ಹೊಸ ಆ್ಯಕ್ಟರ್ ಆಗಿರೋದ್ರಿಂದ ನನಗೆ ಇವರ ಆ್ಯಕ್ಟಿಂಗ್ ಮೇಲೆ ಸಿಕ್ಕಾಪಟ್ಟೆ ಡೌಟ್ ಇತ್ತು. ಆದರೆ ಇಬ್ಬರು ಜಬರ್ದಸ್ತ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಸೆಕೆಂಡ್ ಹಾಫ್ನಲ್ಲಿ ಸ್ಟೋರಿ ಸ್ವಲ್ಪ ಅಲ್ಲಾಡಿದ ಹಾಗೆ, ಅಂದರೆ ಬಿಡು ಆ ಹುಡುಗಿನ ಲಕಾಸ್ ಪಕಾಸ್ ಸಿಂಪಲ್ ಆಗಿ ಹೇಗೆ ಇರುತ್ತೆ. ಇದರಲ್ಲಿ ಒಂದು ಟ್ವಿಸ್ಟ್ ಕೂಡ ಇದೆ, ಅದು ಹುಡುಗಿ ಜೊತೆಗೆ. ಅದರ ಕಾರಣದಿಂದ ಕಥೆಯಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರುತ್ತೆ. ಇದರಿಂದ ಕಥೆಯಲ್ಲಿ ಕೆಲವು ತ್ಯಾಗ ಬಲಿದಾನಗಳು ನಡೀತವೆ. ಬಲಿದಾನಗಳು ಇಲ್ಲ, ಕೇವಲ ತ್ಯಾಗ, ಅದು ಪ್ರೀತಿಗೋಸ್ಕರ. ಜಾಸ್ತಿ ಸ್ಪಾಯ್ಲರ್ ಕೊಡಲ್ಲ. ಆದರೆ ಈ ಸಿನಿಮಾದ 18ರಿಂದ 25, 26 ವರ್ಷದವರೆಗೆ ಪಕ್ಕಾ ಕನೆಕ್ಟ್ ಆಗುತ್ತೆ. ಯಾಕಂದರೆ ಅವರು ಈ ಸಿನಿಮಾದ ಕ್ಯಾರೆಕ್ಟರ್ಗಳಲ್ಲಿ ತಮ್ಮನ್ನು ತಾವು ಕಲ್ಪಿಸಿಕೊಳ್ಳಬಹುದು. ಈ ಸಿನಿಮಾ ಪಕ್ಕಾ ಇವತ್ತಿನ ಪ್ರೀತಿ ಪ್ರೇಮ ಎಂದು ಕೇಳುತ್ತಿರುವ ಯುವಜನತೆಗಾಗಿ ಮಾಡಲಾಗಿದೆ. ಸಿನಿಮಾದ ನೆಗೆಟಿವ್ ಕ್ಯಾರೆಕ್ಟರ್ನಲ್ಲಿ ಇದ್ದಾರೆ ಹುಡುಗಿಯ ಅಪ್ಪ ಅಮ್ಮ. ಇವರ ಕ್ಯಾರೆಕ್ಟರ್ನ ಇಷ್ಟು ಫ್ರೆಂಡ್ಲಿ ಮತ್ತು ಕ್ಯಾಸುವಲ್ ಆಗಿ ತೋರಿಸ್ತಾರೆ. ಅಂದರೆ ತಮ್ಮ ಮಗಳನ್ನು ಒಂದು ಬೇರೆ ಹುಡುಗಿ ಜೊತೆ ಟ್ರಿಪ್ಗೆ ಕಳಿಸ್ತಾರೆ. ಇದು ನನಗೆ ಕನ್ವಿನ್ಸಿಂಗ್ ಆಗಿ ಕಾಣಿಸ್ಲಿಲ್ಲ. ಭಲೆ ಈ ಸಿನಿಮಾ ಈಗಿನ ಜನರೇಷನ್ಗೆ ನಾನು ಇದಕ್ಕೆ ಒಪ್ಪಲ್ಲ. ಸೊ ಕೆಲವು ಸಣ್ಣ ಪುಟ್ಟ ತಪ್ಪುಗಳನ್ನು ಬಿಟ್ಟು ಈ ಸಿನಿಮಾದ ಕತೆ ನಿಮ್ಮನ್ನು ಪಕ್ಕಾ ಹುಕ್ ಮಾಡಿ ಇಡುತ್ತೆ. ಈ ಸಿನಿಮಾದ ಒಂದ್ಸಲ ಆರಾಮಾಗಿ ನೋಡ್ಬೋದು. ಈ ಸಿನಿಮಾದ ಪ್ರತಿಯೊಬ್ಬರ ಆ್ಯಕ್ಟಿಂಗಿಂದಾಗಿ ನಿಮಗೆ ಈ ಸಿನಿಮಾ ಕನೆಕ್ಟ್ ಆಗುತ್ತೆ. ಈ ಮೊದಲು ಇಂತಹ ಸಿನಿಮಾಗಳು ಬಂದರೂ ಇವತ್ತಿನ ಜನರೇಷನ್ನ ಸಿನಿಮಾ ಇದು. ಆದ್ದರಿಂದ ಯಂಗ್ಸ್ಟಾರ್ಗಳು ಈ ಸಿನಿಮಾ ನೋಡೋಕ್ಕೆ ಪಕ್ಕಾ ಹೋಗ್ತಾರೆ. ಈ ಸಿನಿಮಾದಲ್ಲಿ ಹೇಳಿದ ಕಥೆ ಕ್ಲೈಮ್ಯಾಕ್ಸ್ನಲ್ಲಿ ಏನೋ ಒಂದು ಘಟನೆ, ಬೇಜಾರಾಗುವಂಥ ಘಟನೆ ನಡೆಯುತ್ತೆ ಅಂತ ನಾನು ಅಕ್ಸೆಪ್ಟ್ ಮಾಡಿದ್ದೆ. ಆದರೆ ಹ್ಯಾಪಿ ಎಂಡಿಂಗ್ ಮಾಡಿದರು. ಸಿನಿಮಾದಲ್ಲಿ ಬಿಕಿನಿ ಶೂಟ್ ಮತ್ತು ಕಿಸ್ಸಿಂಗ್ ಸೀನ್ಗಳು ಬಹಳ ಇವೆ. ಹಾಗಾಗಿ ಫ್ಯಾಮಿಲಿ ಜೊತೆ ನೋಡ್ಬೋದಾ? ಗೊತ್ತಿಲ್ಲ, ನಿಮಗೆ ಬಿಟ್ಟಿದ್ದು. ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.